ಮೇಲೆ ಇದ್ರೆ, 4 ಕಿಲೋಮೀಟರ್ ಮೇಲೆ ಇದ್ರೆ ಕೊಡಕ್ ಅವಕಾಶ ಇದೆ. ನೀವು ಬೊಪ್ಲಾಪುರ ಗ್ರಾಮಸ್ಥರು ತುಂಬಾ ಸಹೃದಯದರು, ಯಾವಾಗ್ಲೂ ನಮಗೆ ಬಹಳ ರೀತಿ ಬೆಂಬಲ ಕೊಟ್ಟಿದ್ದೀರಿ, ಸಣ್ಣ ಮನವಿ ಕೊಟ್ಟಿರಿ, ಇದನ್ನ ಬಗೆಹರಿಸಂತ ಕೆಲಸ ನಾವು.
ಸರ್, ಇನ್ನೊಂದಿದೆ ಸರ್.
ಪಂಚಾಯತಿ ಪರವಾಗಿ, ಎಲ್ಲ ಗ್ರಾಮದ ಪರವಾಗಿ, ನಮ್ಮ ಕೂಡ್ಲಿಗಿ ಕ್ಷೇತ್ರದ ಸನ್ಮಾನ್ಯ ಎಂ.ಟಿ. ಶ್ರೀನಿವಾಸ್ ಸರ್ ಅವರಿಗೆ ಎಲ್ಲ ತುಂಬ ಹೃದಯದಿಂದ ನಾವು ಯಾವಾಗಲೂ ಇದನ್ನ ಕಂಡು ಮಾಡ್ಬೇಕಂತ ಇದ್ವಿ. ಅವಕಾಶ ನೀವೇ ಬಂದಿದ್ದು ದೇವರಾಗಿ ನಮ್ಮ ಎಲ್ಲ ಗ್ರಾಮದ ಕೆಲಸ ಕಾರ್ಯಗಳನ್ನು ಮನಸ್ಸಿನಲ್ಲಿ, ಹೃದಯದಲ್ಲಿ ಇಟ್ಕೊಂಡು ನೆರವೇರಿಸ್ಕೊಡ್ಬೇಕಂತ ತಮ್ಮಲ್ಲಿ
ಈಗ ನೋಡಿ, ಒಂದು ಹೇಳ್ತೀನಿ. ಈಗ ನೋಡಿ ಬರ್ತಾ ಇದೆ, ಆಯ್ತಾ? ಇಡೀ 25 ವರ್ಷದಲ್ಲಿ ಆಗಿರ್ತಕ್ಕಂಥ ಕಂಬಗಳ ಬದಲಾವಣೆ, ಕರೆಂಟ್ ಅಲ್ಲಿ ಅಮೂಲಾಗ್ರ ಬದಲಾವಣೆಗಳಾಗ್ತದೆ. ಇನ್ನೊಂದು ಇಂಪಾರ್ಟೆಂಟ್ ನಿಮ್ಗೆ ಹೇಳೋದು ಮತ್ತೆ, ಶಿವಪುರದ ಹತ್ರ ಹೋಗಲ್ಲಿ ಶಿವ ಆಗಿದೆ. ಈಗಾಗಲೇ ಅಲ್ಲಿ 11 ಕೆವಿಯಿಂದ, 11 ಕೆವಿದು ಹೈ ಟೆನ್ಷನ್ ಲೈನ್ ಬಂದು ಆ ಶಿವಪುರ ವಾಟರ್ ಪ್ಲಾಂಟ್ಗೆ ಮೆಗಾ ಇದಕ್ಕೆ ಒಂದು 11 ಕೆವಿದು ಒಂದು ಸಬ್ಸ್ಟೇಷನ್ ಆಗಿದೆ. ಅದರಲ್ಲೇ ನಾವು ಒಂದು ಸ್ವಲ್ಪ ಜಾಗ ಮಾಡಿ ಇನ್ನೂ ಒಂದು ಹೊಸದು ಸಬ್ಸ್ಟೇಷನ್ ಅಲ್ಲಿ ಮಾಡ್ತಾ ಇದೀವಿ, ವಿದ್ಯುತ್ ಉಪಕೇಂದ್ರ ಮಾಡ್ತಾ ಇದೀವಿ. ಅಲ್ಲಿ ಸಬ್ಸ್ಟೇಷನ್ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ, ಮುಂದಿನ 30 ವರ್ಷದವರೆಗೂ ಶಿವಪುರ ಹೆಗ್ಡಾಳ್ ಪಂಚಾಯತಿಗೆ ವಿದ್ಯುತ್ ಸಮಸ್ಯೆ ಬರಬಾರದು. ಈಗ ಕೂಡ್ಲಿಗಿಂದ ಲೈನ್ ಬರೋದ್ರಿಂದ ನಿಮಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ಟ್ರಿಪ್ ಆಗೋದ್ರಾಗಿರ್ಬೋದು. ಅದಕ್ಕೋಸ್ಕರ ಈಗಾಗಲೇ ಪ್ರಪೋಸಲ್ ಬೆಂಗಳೂರು ಸೇರಿದೆ. ನಾಡಿದ್ದು ಮಂಗಳವಾರ ಮಾನ್ಯ ಇಂಧನ ಸಚಿವರು ಬೆಂಗಳೂರು ಹೊಸಪೇಟೆಯಲ್ಲಿ ಬಂದು ರಿವ್ಯೂ ಮೀಟಿಂಗ್ ತಗೊಳ್ತಾ ಇದ್ದಾರೆ. ಅವತ್ತು ನಮ್ಮ ಊರು ನರಸಿಂಹಗಿರಿದು ಶಂಕುಸ್ಥಾಪನೆ ಆಗ್ತಾ ಇದೆ. ಅದಾಗಲೇ ಟೆಂಡರ್ ಆಗಿ ಅಪ್ರೂವಲ್ ಆಗಿದೆ ನಮ್ಮ ನರಸಿಂಹಗಿರಿ ಒಂದು ಸಬ್ಸ್ಟೇಷನ್. ಈಗ 2 ವರ್ಷದಲ್ಲಿ ಉಡೇಮು ಮತ್ತೆ ನಿಂಬಳಗೆರೆ ಎರಡೂ ಸಬ್ಸ್ಟೇಷನ್ ಸ್ಟಾರ್ಟ್ ಆಗಿದಾವಾಗಲೇ. ಆಮೇಲೆ ಈಗ ಹೊಸದಾಗಿ ಇವತ್ತು ಮಂಗಳವಾರ ಶಂಕುಸ್ಥಾಪನೆ ಆಗುತ್ತೆ ನಮ್ಮೂರಿಂದು, 6 ತಿಂಗಳಲ್ಲಿ ಮುಗೀತದೆ. ಆಮೇಲೆ ನಿಮ್ದು ಈಗಾಗಲೇ ಎಲ್ಲ ಅಪ್ರೂವಲ್ ಆಗಕ್ಕೆ ಹೋಗಿದೆ. ಈಗ ಇದ್ರದ್ದು ಇನ್ನೊಂದು 15 ದಿವಸದೊಳಗೆ ಅದು ಕೂಡ ಬೋರ್ಡಲ್ಲಿ ಇಟ್ಟು ಅಪ್ರೂವ್ ಮಾಡಬೇಕು, ಅದು ಕೂಡ ಮಾಡ್ತಾರೆ. ಸೊ ಬಹುಮುಖ್ಯವಾಗಿ ನಿಮಗೆ ವಿದ್ಯುತ್ ಸಮಸ್ಯೆ ನಮಗೆ ತಲೆಯಲ್ಲಿರೋದಿಷ್ಟೇ, ನೀರು, ಕರೆಂಟು, ಆಯ್ತಾ? ಒಂದು ಮೂಲಭೂತ ಸೌಕರ್ಯಗಳು, ಸ್ವಲ್ಪ ಮೂಲ ದಾರಿಗಳು ಕರೆಕ್ಟ್ ಆಗಿ ಕೊಟ್ಬಿಟ್ರೆ ನೀವು ನಮ್ಮನ್ನ, ಆಯ್ತಾ, ಕಾಡಲ್ಲ, ನೀವು ನಮ್ಮನ್ನ ಬೇಡಲ್ಲ, ಗೌರವಯುತವಾಗಿ ಜೀವನ ನಡೆಸಕ್ಕೆ ಏನ್ ಬೇಕೋ ಅದು ಅನ್ನೋದು ನನ್ನ ಮೂಲ ಉದ್ದೇಶ.
ಸರ್, ಇನ್ನೊಂದು
ಮತ್ತೆ ಅವಾಗ ಅವಾಗ ಈ ತರ ಶಾಲೆಗೆ ಬಂದು ಆ ಮಕ್ಕಳಿಗೆ ಒಂದ್ ಸ್ವಲ್ಪ ಪ್ರೇರೇಪಣೆ ಕೊಡಬೇಕು, ಸಮಾಜಕ್ಕೆ ಉತ್ತಮ ಕೊಡುಗೆ ಕೊಡುಗರಾಗ್ಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ. ಬಿಟ್ರೆ, ಆಯ್ತಾ, ಹಿಂಗೇನೋ ಡಿವೈಡ್ ಮಾಡಿ ನಿನ್ನ ಈ ಕಡೆ ತೆಗೆದು ನಿನ್ನ ಆ ಕಡೆ ಹಾಕಿ ಇವನಿಗೆ ಬೆಳೆದು ಆಗ್ತಾ ಇದಾವೆ. ಒಳ್ಳೆ ಕೆಲಸಗಳು ಮಾಡೋಣ. ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಾದ್ರೂ ಇಲ್ಲ ಇನ್ನೂ ಒಳ್ಳೆ ಬೇಕಾಗಂತ ಕೆಲಸಗಳಾದ್ರೂ ಹೇಳಿ ಎಲ್ಲರ ಜೊತೆ ಹೋಗಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು.
ಸರ್, ಅದ ಸರ್, ಇದು ಈಗ ನಡೀಲಾರ್ದು ಕೂಡ ಬೋರ್ ನಡೀತಾವೆ ಸರ್. ಈಗ ಬಾವಿಗಳ ನೀರು ಬಂದವು. ಜನ ಏನು ಮಾಡ್ತಾರೆ ಸರ್, ನಿಮಗೆ ನಾವು ದುಡಿಬೇಕನ್ನೋ ಆಸೆಗೆ ಎಲ್ಲ ಇದು ಬಿಟ್ಕೊಂಡು ನಡೀತೀವಿ ಸರ್. ಕರೆಂಟ್ ಟ್ರಿಪ್ ಆಗ್ತದೆ ಸರ್.
ಹೌದು, ಹೌದು, ಹೌದು.
ಅದಕ್ಕೆ ಅದನ್ನ ಟ್ರಿಪ್ ಆಗ್ದಂಗೆ ನೀವು ಸ್ವಲ್ಪ ಹೆಚ್ಚಿಗೆ ಈಗ ಆದ್ಯತೆ ಕೊಡ್ಬೇಕು ಸರ್.
ಅದಕ್ಕೆ ಹೇಳ್ತಾ ಇದ್ದೀನಿ, 15 ಕೋಟಿ 48 ಲಕ್ಷ ವಿಶೇಷ ಅನುದಾನ ನಮ್ಮ ತಾಲೂಕಿಗೆ ವಿದ್ಯುತ್ ಇಲಾಖೆಗೆ ಪ್ರಪೋಸಲ್ ಬಂದು, ಅದರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಸಪರೇಟ್ ಆಗಿ ಲಿಂಕ್ ಲೈನ್ಸ್ ಹಾಕ್ಬೇಕು, ಸಪರೇಟ್ ಆಗಿ ಏನೋ ಟ್ರಾನ್ಸ್ಫಾರ್ಮರ್ಗಳು. ನೋಡಿ, ಒಂದು ವರ್ಷದಲ್ಲಿ 22 ಹೊಸ ಟ್ರಾನ್ಸ್ಫಾರ್ಮರ್ ಹಾಕ್ಸಿದೀವಿ. ಇನ್ನು 22 ಬರೋವಿದಾವೆ. ಮತ್ತೆ ಉಜ್ಜಿನಿಲಿ, ಬಣಿಕಲಲ್ಲಿ, ಗುಡೇಕೋಟಲ್ಲಿ, ಹೂಡೆಮ್ಗೆ ಸಪರೇಟ್ ಆಗಿ ಟ್ರಾನ್ಸ್ಮಿಷನ್ ಲೈನ್ ಮಾಡಿ ಟ್ರಿಪ್ ಆಗ್ದಂಗೆ ನೋಡ್ಕೊಂಡಿದೀವಿ. ಅರ್ಥ ಆಯ್ತಾ? ಇವೆಲ್ಲ ಜನರಲ್ ಆಗಿ, ಆಯ್ತಾ? ನನಗೆ ಏನು ದಿನಾ ಸಮಸ್ಯೆಗಳು, ಫೋನ್ಗಳು ಬರ್ತಾವ, ಅದನ್ನ ನಾನು ಸುಮ್ಮನೆ ಕೇಳಿಸ್ಕೊಳ್ಳಲ್ಲ. ಯಾಕಿಷ್ಟು ಸಮಸ್ಯೆ ಉದ್ಯುಕ್ತಗಳು ಬರ್ತವೆ? ಇವತ್ತಿಂದ ಎಕ್ಸಾಂಪಲ್ ಕೂಡ ಫೋನು ಅದು ಆದೇಶದಲ್ಲಿ ಮಾಡಿ, ಆಯ್ತಾ? ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿರಂತರ ಮೂರು ಫೇಸ್ ವಿದ್ಯುತ್ ಪೂರೈಕೆ ಸಮಯದಲ್ಲಿ ರಾತ್ರಿ ಬದಲು ಹಗಲು ವೇಳೆ ನೀಡಲು ವಿನಾಯಿತಿಗಾಗಿ ಮನವಿ ಅಂತೇಳಿ. ಇಲ್ಲಿ ಕರಡಿ ಕಾಟ ಇದೆ.